ಹಾಂ, ಅರ್ಧ ಕೆ ಜಿ ತಗೊಳ್ರಿ ಇನ್ನೇನು.
ಯಾಕಣ್ಣ ಭಾಳ ರೇಟ್ ಆಗ್ಬಿಟ್ಟೈತಿ.
ನೂರ ಐವತ್ತಾಗ್ಯಾವ ನೋಡು ಏನು ಮಳೆ ಹೊಡೆದು.
ಮಾರ್ಕೆಟ್ ಮಾಡೋದ್ರಲ್ಲಿ ನನ್ನ ಗಂಡ ಎಕ್ಸ್ಪರ್ಟ್. ಏನ್ರಿ ತುಂಬ ರೇಟ್ ಇತ್ತಾ? ತಗೊಳ್ರಿ ಕಾಫಿ.
ಚೆನ್ನಾಗಿ ಮಾಡಿದ್ಯಾ?
ಇಲ್ಲ, ತುಂಬ ಸಕ್ಕರೆ ಹಾಕ್ಕೊಟ್ಟಿದ್ದೀನಿ.
ಹೌದಾ?
ಏನು ನಿಮಗೆ ಫ್ಲರ್ಟ್ ಮಾಡಿ ಕರ್ಕೊಂಡೋದ್ನ ನಾನು?
ಹೌದು.
ಓಹೋ, ಸುಮ್ಮನೆ ಸಾಕು. ಕೆಲಸ ಇತ್ತು ಅದಕ್ಕೆ ಕರೆದೆ. ನೀವು ಫುಲ್ ಮ್ಯಾಟರೇ ಕೇಳಿಲ್ಲ, ನಾನು ಕರ್ಕೊಂಡೋದೆ. ಅವಳು ನಿಶಾ ಬರ್ತೀನಿ ಬರ್ತೀನಿ ಅಂತ ಕೈ ಕೊಟ್ಲು, ಏನು ಮಾಡಲಿ? ಅವಾಗ ನೀವು ರೆಡಿ ಆದ್ರಿ ಅಷ್ಟೇ.
ಜಿಮ್ಮಿಗೆ ಹೋಗ್ತಾ ಇದ್ದೀನಿ ನಾನು.
ಹೋಗು, ನೀನು ನನ್ನ ಬಯಸ್ತೀಯಾ ಬೆಳಗ್ಬೆಳಗ್ಗೆನೆ? ಕರೆಕ್ಟ್ ಇದೆನಾ ಕಾಫಿ? ಏನು ಇವಾಗ ಸಂಜೆ ಕರ್ಕೊಂಡು ಹೋಗ್ತೀರಾ?
ಹ್ಞೂ.
ಹಾಗೆ ಟಿಫನ್ ಏನು? ಮಸಾಲೆ ರೈಸು.
ಎಸ್, ಮಾಡೋದು ಟಿಫನ್ ಒಂಬತ್ತುವರೆ ಆಯಿತು.
ಯಪ್, ಆ ಮಿಕ್ಸಿ ಜಾರ್ ಇನ್ನೂ ರಿಪೇರಿ ಆಗಿಲ್ಲ. ದೊಡ್ಡ ಜಾರಲ್ಲಿ ಮಿಕ್ಸಿ ಹಾಕಿದರೆ ತಿರ್ಗದೇ ಇಲ್ಲ ಮಸಾಲೆ.
ಮಸಾಲೆ ಜಾಸ್ತಿ ಆಗ್ತಿರ್ಗತ್ತೆ.
ಆಯ್ ಹೋಗ್ರಿ. ನೋಡಿ ಫ್ರೆಂಡ್ಸ್, ಮೂರು ಜನ ನಾವು ಮಸಾಲ ಅಂದರೆ ವೆಜಿಟೇಬಲ್ ಇಲ್ಲದೆ ಪಲಾವ್ ಮಾಡ್ತೀನಿ. ಸೊ ಎಮರ್ಜೆನ್ಸಿ ಅದೇ. ಸೊ ಮೂರು ಜನಕ್ಕೆ ಇಷ್ಟು ದೊಡ್ಡ ಜಾರು, ಅದರಲ್ಲಿ ಸ್ವಲ್ಪ ಮಸಾಲೆ ಹಾಕಿದರೆ ಅದು ತಿರುಗುತ್ತಾ ಫ್ರೆಂಡ್ಸ್? ತಿರುಗಲ್ಲ. ಸೊ ಸಂಜೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಕರ್ಕೊಂಡು ಹೋಗ್ತಾರೋ ಏನು ಮಾಡೋಣ. ಒಟ್ಟಿನಲ್ಲಿ ಇವತ್ತು ಕರ್ಕೊಂಡು ಹೋಗ್ಬೇಕು. ಮಾತಾಡ್ತಾ ಇದ್ದೆ, ಅದೆಲ್ಲೋ ಸಾಂಗ್ ಬಂದುಬಿಡ್ತು. ಸೊ ಹಾಗಾಗಿ ಮ್ಯೂಟ್ ಮಾಡಿದೆ. ಇವತ್ತು ಸಂಜೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ದಾವಣಗೆರೆಗೆ ಹೋಗ್ತೀವೋ ಇಲ್ಲ ಹರಿಹರದಲ್ಲೇ ಇರ್ತೀವೋ ಗೊತ್ತಿಲ್ಲ. ಸೊ ಏನು ಮಾಡೋಣ, ಇವಾಗ ಬೇಗ ಬೇಗ ಟಿಫನ್ ರೆಡಿ ಮಾಡಿ ಸೊ ತಿನ್ಕೊಂಬಿಡೋಣ, ಇಲ್ಲ ಟೈಮ್ ಆಗಿಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಜಾರಲ್ಲಿ ಇಷ್ಟು ಮಸಾಲೆ, ಸೊ ತುಂಬ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ದೊಡ್ಡ ಜಾರಲ್ಲಿ ಸ್ವಲ್ಪ ಮಸಾಲೆ ಆದರೆ ಬೇಗ ಆಗೋದಿಲ್ಲ, ಹಾಗಾಗಿ ಸುಮಾರು ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಟೊಮೊಟೊ ಕಟ್ ಮಾಡ್ಕೋಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿದ್ದೆ ಮಾರ್ಕೆಟಿಗೆ ಹೋಗಿದ್ದೆ ಮೇಯ್ನಾಗಿ ನಾನು ಎಲ್ಲ ತರಕಾರಿ ತೊಗೊಂಡೆ, ಬಟ್ ಮತ್ತೆ ಏನು ಬೇಕು ಅಂತ ಕೇಳಿದರು. ಇನ್ನೇನು ಬೇಕು ಇನ್ನೇನು ಬೇಕು ಅಂತ ಕೇಳ್ತಾನೆ ಇದ್ರು. ಮತ್ತೆ ಮನೆಗೆ ಹೋಗಿ ನೆನೆಸ್ಕೋಬೇಡ, ಹೇಳು ಹೇಳು ಅಂತ ಹೇಳಿ ನಾನು ಇದ್ಬಿಟ್ಟು ಎಲ್ಲ ಮುಗಿದಿದೆ, ಇನ್ನೇನು ಎಲ್ಲ ತೊಗೊಂಡಿದ್ದೀವಿ ಸಾಕು ಬಿಡಿ ಅಂತ ಹೇಳಿದೆ. ಬಟ್ ಮೇಯ್ನಾಗಿ ಎಣ್ಣೆ ಖಾಲಿಯಾಗಿದೆ ನೋಡಿ, ಎಣ್ಣೆ ಖಾಲಿ ಆಗಿಬಿಟ್ಟಿದೆ. ಇವಾಗ ಟಿಫನಿಗೆ ಸದ್ಯಕ್ಕೆ ಇದೆ, ಬಟ್ ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು ಅಂತಂದರೆ ಎಣ್ಣೆ ಖಾಲಿಯಾಗಿದೆ. ಸೊ ಇವಾಗ ಹೇಳಿದರೆ ಗುರ್ರ್ ಅಂತಾರೆ. ಟಿಫನ್ ಬೇರೆ ಇನ್ನೂ ಲೇಟ್ ಆಗಿದೆ. ಸೊ ಹಾಗಾಗಿ ಕೈಗೆ ಟಿಫನ್ ಕೊಟ್ಟು ಹೊಟ್ಟೆ ತುಂಬಿಸ್ಬಿಟ್ಟು ಆಮೇಲೆ ಹೇಳೋದು ಎಣ್ಣೆ ಖಾಲಿಯಾಗಿದೆ ಅಂತ ಹೇಳಿ ತರ್ತಾರೆ. ಬಟ್ ಇವಾಗ ಹಸ್ ಹಸ್ಕೊಂಡಿದಾರಲ್ಲ, ಹಾಗಾಗಿ ಹೇಳಿಬಿಟ್ರೆ ಗುರ್ರ್ ಅಂತಾರೆ. ಸೊ ಗಂಡ್ಮಕ್ಳು ಡೈಲಿ ಬೇಗ ಟಿಫನ್ ಮಾಡ್ತಾರೆ, ಇವತ್ತು ರಜಾ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ. ಇನ್ನು ತರಕಾರಿ ತೊಗೊಂಡು ಬಂದಿದ್ದು ಚೀಲ ಹಾಗೆ ಇಟ್ಟಿದ್ದೀನಿ, ಟೊಮೊಟೊ ಬೇಕು ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪಂತೂ ತುಂಬಾ ರೇಟ್ ಆಗಿದೆ, ಕೊತ್ತಂಬರಿ ಸೊಪ್ಪಂತೂ ತುಂಬಾ ರೇಟ್ ಆಗಿದೆ. ಒಂದು ಕಟ್ಟು ಹತ್ತು ರೂಪಾಯಿ. ಇನ್ನೂ ತುಂಬಾ ರೇಟ್ ಆಗಿತ್ತು, ರೇಟ್ ಇತ್ತು ಅಂತೆ, ಬಟ್ ಇವಾಗ ಹತ್ತು ರೂಪಾಯಿ ಅಂತ ಹೇಳಿದರು. ಸ್ವಲ್ಪ ಮನೇಲಿ ಇದೆ, ಬಟ್ ಇರಲಿ ಅಂತ ಹೇಳಿ ಮತ್ತೆ ಎರಡು ತೊಗೊಂಡ್ವಿ. ಹಾಗೆ ಇನ್ನೊಂದು, ಈ ಟೈಮಲ್ಲಿ ಶುಂಠಿ ಅಂತೂ ಅಷ್ಟು ಚೆನ್ನಾಗಿ ಬರಲ್ಲ, ಗಟ್ಟಿ ಶುಂಠಿ ಬರಲ್ಲ. ಸೊ ಒಂಥರ ಹಸಿ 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 ಇರುತ್ತೆ. ಹಾಗಾಗಿ ಎಷ್ಟು ತೊಗೊಂಡೆ, ಎಷ್ಟೊಂದು ಹಾಳಾಗ್ತಾ ಇರ್ತವೆ, ಇನ್ನು ಮನೇಲಿದೆ. ಸೊ ಹಾಗಾಗಿ ಸ್ವಲ್ಪ ಶುಂಠಿ ತೊಗೊಂಡೆ. ಈರುಳ್ಳಿ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ, ತುಂಬ ರೇಟ್ ಇದೆ, ಎಲ್ಲ ತೆಗಿಬೇಕು. ಇವಾಗ ಬೇಗ ಬೇಗ ಟಿಫನನ್ನು ರೆಡಿ ಮಾಡ್ಕೊಳ್ಳೋಣ. ಇದಂತೂ ತುಂಬಾ ಈಸಿ, ತರಕಾರಿ ಇಲ್ದಾಗ. ಸೊ ಇದೇ ಥರ ನಾವು ಎಮರ್ಜೆನ್ಸಿ ಮಸಾಲ ಪಲಾವ್ ಮಾಡ್ಕೋತೀವಿ. ಸೊ ಮಸಾಲೆ ಇಷ್ಟೇ, ತುಂಬಾ ಹಾಕ್ಕೊಳ್ಳೋದಿಲ್ಲ. ಇವ್ರು ಬಂದುಬಿಟ್ಟು ಅವಲಕ್ಕಿ ಮಾಡ್ತೀಯಾ, ಉಪ್ಪಿಟ್ಟು ಮಾಡ್ತೀಯಾ, ಏನು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಬಟ್ ನಾನು ಅವಲಕ್ಕಿ ಮಂಡಕ್ಕಿ ಬೇಡ ಬಿಡಿ ಮತ್ತೇನು ಅಂತ ಹೇಳಿ ರೈಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ರೈಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಮಸಾಲೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟಿದ್ದೆ, ಸ್ವಲ್ಪ ಇದು ಇಂಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಪರವಾಗಿಲ್ಲ, ನೈಸ್ ಆಗಿದೆ ಮಸಾಲೆ. ಸ್ವಲ್ಪ ನೀರು ಹೋಗಲಿ. ಇವಾಗ ಇದಕ್ಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಅರಿಶಿನ ಜಾಸ್ತಿನೇ ಹಾಕ್ತೀನಿ. ಸೊ ಆರೋಗ್ಯಕ್ಕೂ ಒಳ್ಳೆಯದು, ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಳ್ತೀನಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಬಟ್ ನಾನು ಹಾಕಿಲ್ಲ. ಸೊ ಇವರು ಕೆ ರೆಡ್ ಕಲರ್ ಮಾಡು ಅಂತ ಹೇಳಿದ್ರು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ನೀರೆಲ್ಲ ಇಂಗ್ತಾ ಇದೆ. ನೋಡಿ, ನೀರೆಲ್ಲ ಹೋಗಿ ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಹಾಗೆ ಮಿಡಲಲ್ಲಿ ಸ್ವಲ್ಪ ಪುದೀನ ಇತ್ತು, ಹಾಗಾಗಿ ಪುದೀನನೂ ಹಾಕ್ಕೊಳ್ಳೋಣ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡೆ. ಸೊ ಅದನ್ನು ತೋರಿಸಿಲ್ಲ. ಇವಾಗ ಚೆನ್ನಾಗಿ ನೀರೆಲ್ಲ ಹೋಗಿಬಿಟ್ಟಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಯಾವಾಗಲೂ ಹರಳುಪ್ಪೆ ಯೂಸ್ ಮಾಡೋದು, ಹರಳುಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು, ಒಂದು ಗ್ಲಾಸ್ ಅಷ್ಟೇ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಸೊ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸೊ ತೊಳೆದು ಇಟ್ಕೊಂಡಿರೋ ಅಕ್ಕಿ ಹಾಕ್ಕೊಂಡು ಎರಡು ವಿಷಲ್ ಆದರೆ ಸಾಕು. ನಾವು ಜಾಸ್ತಿ ಕೆಲವರು ಒಂದು ವಿಷಲು ಹಾಕ್ತಾರೆ, ಅಕ್ಕಿ ನೆನೆಸ್ತಾರೆ, ಬಟ್ ನಾನು ಅಕ್ಕಿ ನೆನ್ಸೋಕ್ಕೆ ಹೋಗಲ್ಲ, ಹಾಗೆ ತೊಳೆದ್ಬಿಟ್ಟು ಹಾಕ್ತೀನಿ. ಹಾಗೆ ಒಂದು ಕುದಿ ಬರ್ತಾ ಇರಬೇಕು, ಅವಾಗ ನಾನು ಮುಚ್ತೀನಿ. ನಮ್ಮ ಮನೆಯವರು ಏನು ಬಿಟ್ಟ ಏನು ಗೊತ್ತಾ, ಹಾಗೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮುಚ್ಕೊಂಡ್ಬಿಡ್ತಾರೆ. ಸೊ ಎಕ್ಸ್ಟ್ರಾ ನೀರೆಲ್ಲ ತೆಕ್ಕೊಂಡ್ಬಿಡ್ಬೇಕು, ಮತ್ತು ತುಂಬ ಜಾಸ್ತಿ ಆದರೆ ಮುದ್ದೆ ಆಗ್ಬಿಡುತ್ತೆ. ಇವಾಗ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಕುದಿ ಬರಲಿ ಸಾಕು. ಏನು ಗೊತ್ತಾ ಫ್ರೆಂಡ್ಸ್, ಈ ಸಂಡೇ ಡೈಲಿ ಸ್ವಲ್ಪ ಬೇಗ ಆಗ್ಬಿಡುತ್ತೆ, ಟಿಫನ್ ಎಲ್ಲ ಬೇಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಸಂಡೇ ಸ್ವಲ್ಪ ಲೇಟೆ. ಅದರಲ್ಲಿ ಬೇರೆ ಮಾರ್ಕೆಟಿಗೆ ಹೋಗಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವರು ನಿನ್ನೆ ಆ್ಯಕ್ಚುಲಿ ನನಗೆ ದುಡ್ಡು ಕೊಟ್ಟು ಹೋಗಿದ್ರು, ಟೊಮೊಟೊ ಹಣ್ಣು ಅದೆಲ್ಲ ಇರಲಿಲ್ಲ. ಸೊ ನಿಂಗೆ ಏನು ಬೇಕು ಅದೆಲ್ಲ ತೊಗೊಂಡು ಬಾ ಅಂತ ಹೇಳಿ ನಾನೇನು ಮಾಡಿದೆ, ಮಕ್ಕಳ ಜೊತೆಗೆ ಹೋದೆ. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡೆ. ಹಾಗೆ ತುಂಬ ಬಿಸಿಲಿತ್ತಲ್ಲ, ಮಿಲ್ಕ್ ಶೇಕ್ ಕುಡಿದ್ಬಿಟ್ಟು ಸಂಜೆ ಹೋಗೋಣ ಮತ್ತೊಂದು ಸರ್ತಿ ಮಾರ್ಕೆಟಿಗೆ ಅಂದ್ಕೊಂಡೆ. ಬಟ್ ಸಂಜೆ ಫುಲ್ಲು ಮಳೆ ಅಂದರೆ ಮಳೆ. ನಿನ್ನೆ ಇವಾಗ ಕುದೀತಾ ಇದೆ. ಹಾಂ, ಲಿಡ್ಡನ್ನು ಕ್ಲೋಸ್ ಮಾಡ್ತಿದ್ದೀನಿ.
ಸೊ ನಿನ್ನೆ ಫುಲ್ಲು ಮಳೆ, ಸಂಜೆ ಹೋಗಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಮತ್ತೆ ಇವತ್ತು ಬೈಸ್ಕೊಂಡು ಬೈಸ್ಕೊಂಡು ಎಲ್ಲಿ ಹೋಗ್ತೀನೋ ಅಂತ ಅಂದ್ಕೊಂಡೆ. ಬಟ್ ಮಕ್ಳ ಜೊತೆಗೆ ಹೋಗಿದ್ದೆ, ಮಿಲ್ಕ್ ಶೇಕ್ ಕುಡಿಸಿದ್ದೆ. ಸಂಜೆ ಹೋಗೋಣ ಅಂತ ಇದ್ದೆ ರೀ, ಬಟ್ ಮಳೆ ಬಂತು ಅಂತ ಅಂದರು, ಸುಮ್ಮನೆ ಕರ್ಕೊಂಡು ಹೋದರು. ನನಗಂತೂ ಅಂದರೆ ಬೈಯೋದಿಲ್ಲ, ಮನೆಗೆ ತ ಬೇಕಿರೋ ವಸ್ತುಗಳ ತೊಗೊಂಬರ್ಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಬಾ ಅಂತ ಹೇಳಿ ಕರ್ಕೊಂಡೋದ್ರು. ಬಟ್ ಇವಾಗ ಎಣ್ಣೆದೊಂದಿದೆ, ಏನು ಗತಿ ಇದೇನೋ ಏನೋ, ಅಗ್ಲಗ್ಲ ಹೀಗೆ ಮಾಡ್ತಾಯಿದ್ದೀನಿ ಅರುವು ಮರುಗು ಥರ. ಸೊ ವಿಷಲ್ ಆದ ತಕ್ಷಣವೇ ಅವ್ರಿಗೆ ಟಿಫನ್ ಕೊಟ್ಟು ತಣ್ಣಗೆ ಬರ್ತದೆ.
ಸೊ ರೆಡಿ ಆಯಿತು ನಮ್ಮ ಮಸಾಲ ಭಾತ್, ಮಸಾಲ ರೈಸ್. ಸೊ ತರಕಾರಿ ಇಲ್ಲದಾಗ ಈ ಥರ ಅರ್ಜೆಂಟಾಗಿ ಮಾಡ್ಕೊಂಡ್ಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇದಕ್ಕೆ ಚಟ್ನಿನೂ ಕೂಡ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಲೇಟ್ ಆದ್ರೂ ಕೂಡ. ಆ್ಯಕ್ಚುಲಿ ಬೆಳಗ್ಗೆ ಟಿಫನ್ ತಿನ್ಕೊಂಬಿಟ್ಟು ಅವರು ಅರ್ಜೆಂಟ್ ಕೆಲಸ ಐತೆ ಅಂತ ಕಾಲ್ ಬಂತು. ಸೊ ಫೋನ್ ಬಂತಂತ ಹೋಗಿಬಿಟ್ರು. ಎಣ್ಣೆ ಹೇಳಿದೆ, ಸೊ ತಂದು ಕೊಟ್ಟು ಹೋಗಿಬಿಟ್ರು. ಸೊ ಹಾಗಾಗಿ ಆವಾಗ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಸಂಜೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ವ, ಸೊ ಆ್ಯಕ್ಚುಲಿ ದಾವಣಗೆರೆಗೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಸುಬ್ಬಣ್ಣನ ಮಿರ್ಚಿ ಮಂಡಕ್ಕಿ ತಿನ್ನಲಿಕ್ಕೆ ಹೋಗೋಣ ಅಂತ ಹೇಳಿದರು. ತುಂಬಾ ಇಷ್ಟ ನಂಗೆ ಅಲ್ಲಿದ್ದು. ಸೊ ಅಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಸೊ ಹಾಗೆ ಕರ್ಕೊಂಡು ಬಂದರು ಹೊರಗಡೆ. ಹಾಗೆ ಅಮ್ಮಂಗೆ ನಾನು ಒಂದು ಪರ್ಸು ಕೊಡಬೇಕು ಅಂತ ಇದ್ದೆ ಆ್ಯಕ್ಚುಲಿ ಅಮ್ಮಂಗೆ. ಸೊ ನಾನು ಹಿಂದಿನ ದಿನ ಅಮ್ಮನ ಹತ್ರ ಹೋಗಿದ್ದೆ, ಅಮ್ಮ ಹೊರಗಡೆ ಹೊಂಟಿದ್ರು. ಸೊ ಫೋನು ಒಂದೆರಡು ಟ್ಯಾಬ್ಲೆಟ್ಸ್ ಇಟ್ಕೊಳ್ಳೋಕ್ಕೆ ಅಮ್ಮನ ಹತ್ರ ಒಂದು ಸಣ್ಣ ಪರ್ಸು, ಅಂದರೆ ಅಮ್ಮನ ಫೋನು ಪರ್ಸಲ್ಲಿ ಕೂಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಅಂದ್ಕೊಂಡೆ, ಸೊ ಅಮ್ಮಂಗೆ ಒಂದು ಪರ್ಸು ಅಂದರೆ ಅವ್ರ ಫೋನ್ ಕೂತ್ಕೋಬೇಕು, ಒಂದು ಸ್ವಲ್ಪ ಒಂದು ಸ್ವಲ್ಪ ಅಮೌಂಟು, ಒಂದು ಸ್ವಲ್ಪ ಒಂದು ಎಮರ್ಜೆನ್ಸಿ ಒಂದು ಎರಡು ಟಾಪ್ ಟ್ಯಾಬ್ಲೆಟ್ಸ್ ತೊಗೊಂಡು ಹಾಕ್ಕೊಂಡು ಹೋಗಲಿಕ್ಕೆ ಒಂದು ಪರ್ಸ್ ಕೊಡ್ಸೋಣ ಅಂತ ಇವ್ರ ಹತ್ರ ಹೇಳಿದೆ. ಸರಿ ಆಯಿತು ಕೊಡಿಸು ಅಂತ ಹೇಳಿದ್ರು. ಹಾಗೆ ಅಮ್ಮ ಮತ್ತೆ ಇಲ್ಲ ದೊಡ್ಡ ವ್ಯಾನಿಟಿ ಬ್ಯಾಗೆ ಹಾಕ್ಕೊಂಡು ಹಿಂಗೆ ಹೋಗಿ ಹಿಂಗೆ ಬರಲಿಕ್ಕೆ ಒಂದು ಸೊ ಒಂದು ಟೂ ಅವರು ಒಂದು ತ್ರೀ ಅವರು ಹೋಗೋಕ್ಕೆ ಅಮ್ಮ ಮತ್ತೆ ವ್ಯಾನಿಟಿ ಹಾಕ್ಕೊಂಡು ಅದೆಲ್ಲ ಹೋಗಬೇಕು. ಸೊ ಹಾಗಾಗಿ ಪರ್ಸ್ ಆದರೆ ಫೋನ್ ಇಟ್ಕೊಂಡು ಹೋದರೆ ಚೆಂದ ಇರುತ್ತೆ ಅಂತ ಹೇಳಿ ಸೊ ನಾನು ಅಮ್ಮಂಗೆ ಹೇಳಿಲ್ಲ ಕೊಡಿಸ್ತೀನಿ ಅಂತ ಹೇಳಿ ಹಾಗೆ ಬಂದೆ. ಹೊರಗಡೆ ಕರ್ಕೊಂಡು ಬಂದ್ರಲ್ಲ, ಸೊ ಏನು ತಿಂತೀಯಾ ಏನು ತಿಂತೀಯಾ ಅಂತ ಹೇಳಿದ್ರು. ನನಗೇನು ಬೇಡ ರೀ ಅಂತ ಹೇಳಿದೆ. ಹಾಗೆ ಪರ್ಸ್ ಅಂಗಡಿಗೆ ಬಂದ್ವಿ. ಸೊ ಪರ್ಸ್ ನೋಡ್ತಾ ಇದ್ದೆ, ನಾನು ಕೂಡ ತೊಗೊಂಡಿದ್ದೆ ಲಾಸ್ಟ್ ಟೈಮು, ತುಂಬ ಇಷ್ಟ ಆಯಿತು ಅಮ್ಮಂಗೆ. ಹಾಗೆ ಇವರು ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತೇಳಿ ಸರಿ ಆಯಿತು ಅಂತೇಳಿ ಒಂದು ಅವ್ರಿಷ್ಟದೇ ಪರ್ಸ್ ತೊಗೊಂಡೆ. ಹಾಗೆ ಬಳೆ ನೋಡ್ತಾಯಿದ್ರು. ಸೊ ಬಳೆ ಚೆನ್ನಾಗಿದೆ ನೋಡು, ತಗೋ ತಗೋ, ಕಿವಿ ಚೆನ್ನಾಗಿದೆ ತಗೋ ತಗೋ ಅಂತ ಹೇಳಿ. ನಾನು ಬಂದುಬಿಟ್ಟು ಜಾಸ್ತಿ ಏನು ತೊಗೊಳಕ್ಕೆ ಹೋಗೋದಿಲ್ಲ. ಸೊ ಏನಕ್ಕೆ ಸುಮ್ಮನೆ ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ಅವ್ರು ಏನಾದರೂ ಕೊಡ್ಸೋಕ್ಕೆ ಬಂದರೆ ನಾನು ಬೇಗ ತೊಗೊಳೋದೇ ಇಲ್ಲ. ಸೊ ಅದೊಂದು ಪ್ರಾಬ್ಲಮ್ಮು. ಹಾಗೆ ಅದರಲ್ಲೂ ಇವ್ರು ಬಿಟ್ಟೇ ಇಲ್ಲ, ತಗೋ ತಗೋ ಅಂತ ಅಂದರು. ತೊಗೊಂಡು ಸೊ ಅಮ್ಮನ ಮನೆಗೆ ಹೋಗೋಣ ಬನ್ನಿ, ಏನು ತಿನ್ನೋದು ಬೇಡ ಅಂತ ಹೇಳಿ ಹೊರಟ್ವಿ.
ಸೊ ಅಮ್ಮನ ಮನೆಗೆ ಬರ್ತಾ ಇದ್ದೀವಿ. ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಸೊ ಅಮ್ಮಂಗೆ ಒಂದು ಪರ್ಸ್ ತೊಗೊಂಡಿದ್ದೀವಿ, ನೋಡೋಣ ನಮ್ಮಮ್ಮ ಏನೋ ಹೇಳ್ತಾರೋ. ಸೊ ಇವರು ಕೂಡ ಬರ್ತಾ ಇದ್ದಾರೆ ನನ್ನ ಜೊತೆಗೆ.
ನಮ್ಮಮ್ಮ ಫೋನ್ ಮಾಡಿದರು, ಮನೆಯಲ್ಲೇ ಇದ್ದೀನಿ ಅಂತ ಹೇಳಿದ್ದೆ. ಸೊ ಪರ್ಸ್ ನೋಡಿಬಿಟ್ಟು ಯಾವ್ದು ತೊಗೊಂಡಿದ್ದೀವಿ ಅಂತ ಹೇಳ್ತೀನಿ. ನೋಡಿ, ಪಟಾಕಿ ಹೊಡಿತಾ ಇದ್ದಾರೆ ಗಣಪತಿದು. ಬನ್ನಿ, ಅಮ್ಮ ಮನೆ ಬಂತು. ಡೋರ್ ಹಾಕ್ಕೊಂಡಿದ್ದಾರೆ. ಅಮ್ಮ, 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 ಯಾವ್ದು ಬೇಕು ಅದು ತಗೊಳ್ಳಿ. ಇದು ಅಲ್ಲ, ಮೊಬೈಲಲ್ಲಿದೆ ನಿಮ್ಮದು. ನಾನು ಆ್ಯಕ್ಚುಲಿ ಅಮ್ಮ ನಾನು ಇಷ್ಟಪಟ್ಟು ತೊಗೊಳ್ತಾರೆ ಅಂತ ಹೇಳಿ ನಾನು ಅದು ತೊಗೊಂಡೆ. ಸೊ ಇದು ಇವರು ಅಲ್ಲೇ ಹೇಳಿದರು, ಇದು ನಿಮ್ಮ ಅಮ್ಮಂಗೆ ತಗೋ, ಇದು ನಮ್ಮ ನಿಮ್ಮ ಅಮ್ಮಂಗೆ ತಗೋ ಅಂತ ಹೇಳಿ. ಬಟ್ ನಾನು ಅಂದೆ ಬೇಡ ಅಮ್ಮಂಗೆ ಅದಿರಲಿ ಅಂತ. ಆದ್ರೂ ಎರಡು ತೊಗೊಂಡು ಬಂದಿದ್ವಿ, ನೋಡೋಣ ಯಾವುದು ಇಷ್ಟಪಡ್ತಾರೆ ಅಂತ ಹೇಳಿ. ಸೊ ಅಮ್ಮ ಆ್ಯಕ್ಚುಲಿ ಯಾಕೆಲ್ಲ ತರಕ್ಕೋದೆ, ತರಬೇಡ ನೀನು ಹಾಗೆಲ್ಲ ಅಂತ. ಸೊ ಅಮ್ಮ ನಾನು ತಂದು ಕೊಟ್ಟಿದ್ರೆ ಏನು ಏನು ತಪ್ಪಿಲ್ಲ, ಸುಮ್ಮನೆ ತೊಗೊಳ್ಳಿ ನೀವು ಅಂತ ಹೇಳಿದೆ. ಸೊ ಅಮ್ಮ ಫೈನಲಿ ಅಳಿಯ ಇಷ್ಟಪಟ್ಟಿದ್ದೆ, ಅಮ್ಮಂಗೂ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ನಾನು ತಂದಿದ್ದ ಪರ್ಸು ನಮ್ಮಮ್ಮ ಬೇಡ ಇದು ಹುಡುಗಿಯರು ಇಟ್ಕೊಳ್ಳೋದು ಅಂತ ಅಂದರು. ಅಯ್ಯೋ ದೇವರೇ ಅಂದ್ಕೊಂಡು ಆಯಿತು ಸರಿ ತೊಗೊಳ್ಳಿ, ನಿಮಗೆ ಇಷ್ಟ ಬಂದಿದ್ದೇ ತೊಗೊಳ್ಳಿ ಅಂತ ಹೇಳಿ ಫೋನೆಲ್ಲ ಇಟ್ಟು ಸೊ ತೋರಿಸಿದೆ. ಅಮ್ಮ ಚೆನ್ನಾಗಿದೆ, ಗ್ಯಾಪು ಕೂಡ ಇದೆ. ಆಮೇಲೆ ಅಮ್ಮಂಗೆ ತುಂಬ ಜಿಪ್ ಇರೋ ಪರ್ಸು ಈ ಥರ ಇಷ್ಟ. ಸೊ ಇಲ್ಲಾಂದರೆ ಒಂದೇ ಕಡೆ ಇಟ್ಕೋಬೇಕು ಅಂದರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಲ್ಲಿ ಏನಿದೆ ಇಲ್ಲಿ ಏನಿದೆ ಅಂತ ಹೇಳಿ. ಸೊ ಹಾಗಾಗಿ ಅಮ್ಮ ಒಂದು ಕಡೆ ಫೋನು, ಒಂದು ಕಡೆ ದುಡ್ಡು ಗಿಡ್ಡು ಇಟ್ಕೊಳ್ಳೋಕ್ಕೆ. ಸೊ ಇದು ನಮ್ಮ ಮನೆಯವರು ಇಷ್ಟಪಟ್ಟಿದ್ದು ನಮ್ಮಮ್ಮಂಗೆ. ಸೊ ಅಮ್ಮನೂ ಕೂಡ ಅದೇ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿತ್ತು. ಸೊ ಇದು ಮತ್ತು ನಾನು ಮಾರನೇ ದಿನ ಹೋಗಿ ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ, ಯಾಕಂದರೆ ನನ್ನ ಹತ್ರ ಆಲ್ರೆಡಿ ಆ ಥರ ಪರ್ಸ್ ಇದೆ. ಸೊ ಹಾಗೆ ಬಳೆ, ಸೊ ಇವರು ಇಷ್ಟಪಟ್ಟು ಕೊಡಿಸಿರೋ ಬಳೆ ತೊಗೊಂಡೆ. ಬೇಡ ಅಂದರೆ ಬೈತಾರೆ ಅಂದ್ಕೊಂಡು ಸುಮ್ಮನೆ ತೊಗೊಂಡೆ. ಯಾವಾಗಲೂ ಏನೂ ತೊಗೊಳ್ಳೋದಿಲ್ಲ ನೀನು, ಏನು ತಿನ್ನೋದಿಲ್ಲ ತೊಗೊಳ್ಳೋದಿಲ್ಲ, ಇದೊಂದು ಪ್ರಾಬ್ಲಮ್ ನೋಡು ನಿಂದು ಅಂತೇಳಿ ಸರಿ ಆಯಿತು ಬಿಡಿ ತೊಗೊಳ್ತೀನಿ ಅಂತ ತೊಗೊಂಡೆ. ಸೊ ದಾವಣಗೆರೆದು ಹೋ ಹೋಗಬೇಕಿತ್ತು, ಬಟ್ ದಾವಣಗೆರೆಗೆ ಬದಲು ಇಲ್ಲಿ ನಮ್ಮಮ್ಮಂಗೆ ಖುಷಿ ಆಯಿತು. ಸೊ ನಮ್ಮಮ್ಮ ಖುಷಿಪಟ್ಟರು, ಅದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಸೊ ಇಷ್ಟ ಆದರೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸೊ ಸೊ ಈ ವಿಡಿಯೋನ ನಾನು ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. So okay, bye bye friends, ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಬಾಯ್.